Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಇದನ್ನು ನೋಡಿ, ಮಧು ಗಣೇಶನ ಪ್ರತಿಷ್ಠಾಪನೆ ಆಗಿ ಆ ಹಬ್ಬ ಶುರು ಆಗೋದಕ್ಕಿಂತ ಒಂದು ದಿನದ ಮುಂದೆ ಗೌರಿ ಅವ್ರನ್ನ ಕಳ್ಕೊಂಡ್ವಿ. ಎನ್ ಜಿ ಎನ್ ಜಿ ಕಾಮತ್ರವರು ಹಿರಿಯ ವಕೀಲರು, ಅವರು ದಶಕಗಳ ಕಾಲ ಮತ್ತು ಅವರ ಹಿರಿಯ ಹಲವಾರು ಸವಾಲುಗಳಿದೆ. ಮುಖ್ಯವಾಗಿ ಆರ್ಥಿಕವಾಗಿ ನಾವೆಲ್ಲರೂ ಅವ್ರ ಜೊತೆ ಇರಬೇಕು ಅಂತ ಹೇಳ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದರೆ, ಈಗ ನೋಡಿ, ನಮಗೆ ಇಂತಹ ಒಂದು
ವೀಕ್ಷಕರೇ, ಇವತ್ತು ನಾವು ಗೌರಿ ಗಣೇಶ ಹಬ್ಬದ ಒಂದು ಸಂಭ್ರಮದಲ್ಲಿದ್ದೀವಿ. ಎಲ್ಲೆಡೆ ಕೂಡ ಗೌರಿ ಗಣೇಶ ಉತ್ಸವ ಅತ್ಯಂತ ಯಶಸ್ವಿಯಾಗಿ ನಡೀತದೆ. ಕೊಡಗಿನಲ್ಲಿ ನೋಡಬೇಕಾದ್ರೆ ವಿರಾಜಪೇಟೆ ಪಟ್ಟಣದಲ್ಲಿ ಅತ್ಯಂತ ಯಶಸ್ವಿಯಾಗಿ ಒಂದು ಇತಿಹಾಸ ಪುಟವನ್ನೇ ತೆರೀತದೆ. ಈ ಒಂದು ವಿಚಾರವಾಗಿ ನಾವು ಒಂದಷ್ಟು ವಿಚಾರ ವಿನಿಮಯವನ್ನು ಮಾಡೋಣ. ನಮ್ಮ ಜೊತೆಗಿದ್ದಾರೆ ಸಂಕೇತ್ ಪೂವಯ್ಯನವರು, ಪರಿಸರ ಪ್ರೇಮಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ
ಸರ್. ತಾವು ಹತ್ರದಿಂದ ನೋಡೋದಾದರೆ ಈ ಒಂದು ಗೌರಿ ಗಣೇಶ ಹಬ್ಬ ಸರ್ ವಿರಾಜಪೇಟೆಗೆ ತನ್ನದೇ ಆದಂಥ ಒಂದು ಇತಿಹಾಸನ ಸೃಷ್ಟಿ ಮಾಡಿದೆ. ಸರ್, ನೀವು ಕಂಡಂಗೆ ಇದು ಯಾವ ರೀತಿ ಆರಂಭ ಆಗಿರ್ಬೋದು ಅಂತ ಸರ್, ಒಂದು ಇತಿಹಾಸ ಪುಟದಲ್ಲಿ ಸೇರ್ತಾ ಇದೆಯಲ್ಲ, ಇದು ಯಾವ ರೀತಿ ಆಗ್ತಾ ಇದೆ ಅಂತ?
ವಿರಾಜಪೇಟೆ ನಗರಕ್ಕೆ ಸುಮಾರು ಇನ್ನೂರ ಮೂವತ್ತೆರಡು ವರ್ಷದ ಇತಿಹಾಸ ಇರ್ತಕ್ಕಂಥದ್ದು. ಸಾವಿರದ ಒಂಬ ಏಳ್ನೂರ ತೊಂಬತ್ತೆರಡರಲ್ಲಿ ದೊಡ್ಡ ವೀರರಾಜೇಂದ್ರ ಅವರು ಬ್ರಿಟಿಷಿನ ಜನರಲ್ ರಾಬರ್ಟ್ ಅಬಾರ್ ಕ್ರಾವೆ ಅಂತಕ್ಕಂಥವ್ರನ್ನ ಇಲ್ಲಿ ಈ ಈ ಸ್ಥಳದಲ್ಲಿ ಭೇಟಿ ಮಾಡ್ತಾರೆ. ಚರ್ಚೆಗಳು ನಡೀತದೆ. ತದನಂತರ ಆ ಭೇಟಿಯ ಜಾಗ ಏನಿದೆ ಅಲ್ಲಿ ಒಂದು ದೇವಸ್ಥಾನ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ರಾಜರ ಒಂದು ಆಲೋಚನೆ ಹಿನ್ನೆಲೆಯಲ್ಲಿ ಅಲ್ಲಿ ದೊಡ್ಡವೀರ ರಾಜೇಂದ್ರ ಅವರು ಬಸವೇಶ್ವರನ ಒಂದು ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ ಹಾಗೆ ಆ ದೇವಸ್ಥಾನ ಆರಂಭ ಆಗ್ತದೆ.
ಸರ್, ಆ ದೇವಸ್ಥಾನ ಈಗ ಎಲ್ಲಿದೆ ಸರ್?
ಅದೇ ಬಸವೇಶ್ವರ ದೇವಸ್ಥಾನ ನಾವು ವಿರಾಜಪೇಟೆ ನಗರದ ಜೈನರ ಬೀದಿನಲ್ಲಿ ಇರ್ತಕ್ಕಂಥ ದೇವಸ್ಥಾನ. ತದನಂತರ ಅಂದಿನ ಕಾಲದಿಂದಲೇ ರಾಜರ ಒಂದು ಮಾರ್ಗದರ್ಶನದಲ್ಲಿ ಹಬ್ಬ ಇಡೀ ಊರು ಸೇರಿ ಹಬ್ಬ, ಗಣೇಶನ ಹಬ್ಬ ನಡೆಸ್ತಕ್ಕಂಥ ಒಂದು ಆ ಹಿನ್ನೆಲೆ ಇದೆ. ತದನಂತರ ರಾಜರು ಜೈನರ ಬೀದಿಯ ಐದು ಕುಟುಂಬಗಳಿಗೆ ಇದನ್ನು ಮುಂದುವರಿಸ್ಕೊಂಡು ಹೋಗೋದಕ್ಕೆ ಅನುಮತಿಯನ್ನು ಕೊಟ್ಟು ಆ ಜವಾಬ್ದಾರಿಯನ್ನು ಕೊಡ್ತಾರೆ. ಅದೇ ರೀತಿ ಆ ಕುಟುಂಬ ರಾಜರ ಮಾರ್ಗದರ್ಶನದಲ್ಲಿ ಅದನ್ನು ಅತ್ಯಂತ ಎಲ್ಲ ಊರಿನ ಎಲ್ಲ ಜನರನ್ನು ಸೇರಿಸ್ಕೊಂಡು ಆ ಹಬ್ಬವನ್ನು ಆಚರಣೆ ಮಾಡಿಕೊಂಡು ಬರ್ತಕ್ಕಂಥ ಒಂದು ಇತಿಹಾಸ ಇದೆ. ತದನಂತರ ಈಗ ನಾವು ಒಂದು ಕೆಲವು ದಶಕಗಳಿಂದ ನೋಡೋದಾದರೆ ಇದನ್ನು ನೋಡಿ, ಮಧು ಗಣೇಶನ ಪ್ರತಿಷ್ಠಾಪನೆಯಾಗಿ ಆ ಹಬ್ಬ ಶುರು ಆಗೋದಕ್ಕಿಂತ ಒಂದು ದಿನದ ಮುಂದೆ ಗೌರಿ ತೃತೀಯ ಅಂತಕ್ಕಂಥ ಒಂದು ದಿವಸದಲ್ಲಿ, ಒಂದು ದಿವಸದ ಮುಂಚೆ ಗೌರಮ್ಮನ ಪಲ್ಲಕ್ಕಿಯಲ್ಲಿ ದಿನ ಬೆಳಗ್ಗೆ ಎಂಟು ಗಂಟೆಯಿಂದ ಸುಮಾರು ಸಂಜೆ ಬೆಳಗ್ಗೆ ಏಳು ಗಂಟೆಯಿಂದ ಸುಮಾರು ಸಂಜೆ ಎಂಟು ಗಂಟೆ ತನಕ ನಗರದ ಬೀದಿ ಬೀದಿಗಳಲ್ಲಿ ಆ ಪಲ್ಲಕ್ಕಿಯನ್ನು ತಗೊಂಡು ಹೋಗ್ತಕ್ಕಂಥದ್ದು ಗೌರಮ್ಮನ ಪಲ್ಲಕ್ಕಿ. ಅದಕ್ಕೆ ಈ ಬೀದಿ, ಈ ನಗರದಲ್ಲಿ ಇರ್ತಕ್ಕಂಥ ಎಲ್ಲ ಬಡಾವಣೆಯ ಜನರು ಬಾಗಿನ ಅರ್ಪಿಸ್ತಕ್ಕಂಥ ಒಂದು ಅವಕಾಶ ಇದೆ. ಇದು ನಿಮಗೆ ನಮ್ಮ ರಾಜ್ಯ, ನಮ್ಮ ದೇಶ ಅಲ್ಲ, ಇದು ಪ್ರಪಂಚದಲ್ಲಿಯೇ ಇಲ್ಲಿ ಮಾತ್ರ ನಡೀತಕ್ಕಂಥದ್ದು. ಪ್ರಪಂಚ ಪ್ರಪಂಚದಲ್ಲಿ ವಿರಾಜಪೇಟೆಯಲ್ಲಿ ಮಾತ್ರ
ವಿರಾಜಪೇಟೆ ಪ್ರಪಂಚ ಪಲ್ಲಕ್ಕಿಯಲ್ಲಿ ಗೌರಮ್ಮ ಬರ್ತಾರೆ.
ಒಂದು ಗೌರಿ ತೃತೀಯದ ದಿನ ಒಂದು ದಿವಸ ಮುಂಚಿತವಾಗಿ. ತದನಂತರ ಈಗ ನೋಡಿ, ಆ ವಿರಾಜಪೇಟೆಯ ಈ ಹಬ್ಬದ ಇತಿಹಾಸ ಏನಂತ ಹೇಳಿದ್ರೆ, ಇವತ್ತು ಸುಮಾರು ಇಪ್ಪತ್ತ್ಮೂರು ಮಂಟಪಗಳು ನಡೀತದೆ ವಿಸರ್ಜನೆ ದಿವಸ ವಿರಾಜಪೇಟೆಯಲ್ಲಿ. ಆದರೆ ಕೆಲವು ದಶಕಗಳ ಹಿಂದೆ ಇದು ವಿರಾಜಪೇಟೆಯ ಗಣಪತಿ ದೇವಸ್ಥಾನ ಗಡಿಯಾರ ಕಂಬದ ಬ ಸಮೀಪದಲ್ಲಿ ಇದೆಯಲ್ಲ, ಮತ್ತೆ ನಮ್ಮ ಜೈನರ ಬೀದಿಲಿರ್ತಕ್ಕಂಥ ಬಸವೇಶ್ವರ ದೇವಸ್ಥಾನ, ಈ ಎರಡು ದೇವಸ್ಥಾನಗಳಲ್ಲಿ ಅದ್ದೂರಿಯಾಗಿ ಇದು ಪ್ರಾರಂಭಗೊಂಡಿರ್ತಕ್ಕಂಥದ್ದು. ತದನಂತರ ವಿವಿಧ ಬಡಾವಣೆಗಳಲ್ಲಿ ಇದು ಶುರುವಾಗಿರ್ತಕ್ಕಂಥದ್ದು. ಇವತ್ತು ವಿರಾಜಪೇಟೆಯ ಗೌರಿ ಹಬ್ಬ, ಗಣೇಶ ಹಬ್ಬ ಅಂತ ಹೇಳಿದರೆ ಇದು ದೇಶದಲ್ಲಿಯೇ ಹೆಸರು ಮಾಡಿರ್ತಕ್ಕಂಥದ್ದು. ವಿಶೇಷತೆ ಏನಂತ ಹೇಳಿದರೆ, ಇದು ಒಂದು ಧರ್ಮಕ್ಕೆ ಸೀಮಿತವಾದಂಥದ್ದಲ್ಲ, ಇದು ಇಡೀ ನಗರದ ಒಂದು ನಾಡ ಹಬ್ಬ ಇದ್ದಂಗೆ, ಒಂದು ನಮ್ಮ ಊರಿನ ಹಬ್ಬ. ಯಾಕೆ ಇದನ್ನು ಹೇಳ್ತೇನೆ ಅಂತ ಹೇಳಿದರೆ, ಇದರಲ್ಲಿ ಹಿಂದೂಗಳು, ಮುಸಲ್ಮಾನರು, ಕ್ರೈಸ್ತರು, ಜೈನರು, ಎಲ್ಲ ಜಾತಿ ಮತ ಧರ್ಮದವರು ಸೇರಿ ಒಂದು ಊರ ಹಬ್ಬದ ರೀತಿಯಲ್ಲಿ ಅದ್ಧೂರಿಯಾಗಿ ಆಚರಣೆ ಮಾಡ್ತಕ್ಕಂಥದ್ದು. ಗಣೇಶನ ಹಬ್ಬದ ಈ ಬಸವೇಶ್ವರ ದೇವಸ್ಥಾನದ ವಿಶೇಷತೆ ಏನಂತ ಹೇಳಿದರೆ, ಸುಮಾರು ಒಂಬತ್ತು ದಿನಗಳ ಕಾಲ ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತದೆ. ಆ ಕಾರ್ಯಕ್ರಮಗಳು ಸುಮಾರು ದಶಕಗಳಿಂದ ನಡ್ಕೊಂಡು ಬಂದಿದೆ ನೋಡಿ. ಆಗ ಆ ಸಂದರ್ಭದಲ್ಲಿ ಈ ದೂರದರ್ಶನ ಅಂತಕ್ಕಂಥದ್ದು ಅಥವಾ ಈ ರೇಡಿಯೋ ಕೂಡ ಒಂದು ಮನೆಯಲ್ಲಿ ತಗೊಂಡು ಕೊಂಡ್ಕೊಂಡು ಬರೋದಕ್ಕೆ ಆರ್ಥಿಕವಾಗಿ ತುಂಬ ಹಿನ್ನಡೆಗಳು ಇದ್ದಂಥ ಕಾಲ, ಸುಮಾರು ಐವತ್ತು ನಲವತ್ತೈವತ್ತು ವರ್ಷಗಳ ಹಿಂದೆ. ಅಂಥ ಸಂದರ್ಭದಲ್ಲಿ ನಮ್ಮ ನಗರದ ನಿವಾಸಿಗಳಿಗೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ, ಸಾಂಸ್ಕೃತಿಕ ಚಟುವಟಿಕೆ ಅಂತ ಹೇಳಿದರೆ ಇದೇ ಇದ್ದಂಥದ್ದು ಇವತ್ತಿನ ತನಕ ನಡೆಸ್ಕೊಂಡು ಬಂದಿದ್ದಾರೆ. ಮತ್ತು ಇಲ್ಲಿ ಬರೀ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಬರೀ ಹೊರಗಡೆಯಿಂದ ಬಂದಂಥ ಕಲಾವಿದರಿಗೆ ಅವಕಾಶ ಮಾತ್ರ ಅಲ್ಲ, ಇಲ್ಲಿ ಇರ್ತಕ್ಕಂಥ ಸ್ಥಳೀಯ ಕಲಾವಿದರಿಗೆ, ಸ್ಥಳೀಯ ಶಾಲಾ ಕಾಲೇಜಲ್ಲಿ ಪ್ರತಿಭೆ ಇರ್ತಕ್ಕಂಥ ಮಕ್ಕಳಿಗೆ ಇಲ್ಲಿ ವೇದಿಕೆ ಸಿಗ್ತಕ್ಕಂಥದ್ದು. ಮತ್ತು ಸ್ಥಳೀಯರನ್ನು ಕೊಡಗು ಜಿಲ್ಲೆಯಲ್ಲಿ ಮತ್ತು ಹೊರಗಡೆ ಸ ಏನು ಸಾಧಕರಿದ್ದಾರೆ, ಆ ಸಾಧಕರನ್ನ ಕರೆದು ಆ ವೇದಿಕೆಯಲ್ಲಿ ಎಂಟೊಂಬತ್ತು ದಿನಗಳ ಕಾಲ ಅದ್ಧೂರಿಯಾಗಿ ಏನು ಕಾರ್ಯಕ್ರಮಗಳು ನಡೀತವೆ, ಅದನ್ನು ಅವರ ಸಾಧನೆಯನ್ನು ಗುರುತಿಸಿ ಅವರಿಗೆ ಸನ್ಮಾನಗಳನ್ನು ಮಾಡ್ತಕ್ಕಂಥ ಕೆಲಸ ಕೂಡ ಆಗಿದೆ. ಹಲವಾರು ಗಣ್ಯರು ಇದಕ್ಕೆ ಸುಮಾರು ಐವತ್ತರವತ್ತು ವರ್ಷದಿಂದ ಸೇವೆ ಸಲ್ಲಿಸ್ಕೊಂಡು ಬಂದಿದ್ದಾರೆ. ಈಗ ಈ ಸಮಿತಿಯ ಅಧ್ಯಕ್ಷರು ಹಿರಿಯ ಏನು ವಕೀಲರು, ಸರ್ವೋಚ್ಚ ನ್ಯಾಯಾಲಯದಲ್ಲಿ ಅವರು ವಕೀಲರಾಗಿದ್ದಾರೆ, ರವೀಂದ್ರನಾಥ್ ಕಾಮತ್ ಅಂತ. ಅವರು ಈಗ ಅಧ್ಯಕ್ಷರಾಗಿದ್ದಾರೆ. ಅವರ ಸಮಿತಿಯಲ್ಲಿಯೂ ಕೂಡ ಹತ್ತು ಹಲವಾರು ವರ್ಷಗಳು ದುಡ್ಕೊಂಡು ಬಂದಂತಹ ಪುಷ್ಪರಾಜ್ ಜೈನ್ ಅಂತ ಜೈನ್, ಸಂಪತ್ ಜೈನ್ ಅವರು, ನರೇಂದ್ರ ಕಾಮತ್ ಅವರು, ಹೀಗೆ ಹಲವಾರು ಆ ಸಂಘಟನೆಯಲ್ಲಿ ಇರ್ತಕ್ಕಂಥ ಪದಾಧಿಕಾರಿಗಳು ದಶಕದಿಂದ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಅವರು ಅತ್ಯಂತ ಬದ್ಧತೆಯಿಂದ ಈ ಕೆಲಸವನ್ನು ಮುಂದುವರಿಸಿದ್ದಾರೆ.
ಸರ್, ತಾವು ಈಗ ಹೇಳೋದಾದರೆ ನಾವು ಆ ಸಂದರ್ಭಗಳಲ್ಲಿ ಸರ್, ಆ ಸಂದರ್ಭಗಳಲ್ಲಿ ಟಿ ವಿ ಇರಲಿಲ್ಲ, ಇನ್ನೊಂದಿರಲಿಲ್ಲ, ಎಂಟರ್ಟೈನ್ ಇರಲಿಲ್ಲ. ಆ ಸಂದರ್ಭದಲ್ಲಿ ಈ ಒಂದು ಸಾಂಸ್ಕೃತಿಕ ಚಟುವಟಿಕೆಗಳು ಹೆಂಗೆ ಆರಂಭ ಆಗ್ತಾ ಇದ್ವು ಸರ್ ನಿಮಗೆ ಕಂಡಂಗೆ ಹತ್ರದಿಂದ ಅಂತ?
ಈಗ ಹಿಂದಿನ ಕಾಲದಿಂದ ನಾವು ಮಾತನಾಡ್ಕೊಂಡು ಬಂದರೆ ಜೈನರ ಬೀದಿಲಿ ಜಯಪ್ಪನವರು ಇದ್ದರು, ನೇಮರಾಜ್ ಅವರು ಇದ್ದರು, ಮತ್ತು ತದನಂತರ ಸುದೀರ್ಘವಾಗಿ ಈಗ ತಾನೇ ನಾವು ಅವ್ರನ್ನ ಕಳ್ಕೊಂಡ್ವಿ. ಎನ್ ಜಿ ಎನ್ ಜಿ ಕಾಮತ್ರವರು ಹಿರಿಯ ವಕೀಲರು, ಅವರು ಸು ದಶಕಗಳ ಕಾಲ, ಮತ್ತು ಅವರ ಹಿರಿಯ ಸಹೋದರರು ವೆಂಕಟೇಶ್ ಕಾಮತ್ರವರು, ಇವರೆಲ್ಲ ದಶಕಗಳಿಂದ ಸೇವೆ ಸಲ್ಲಿಸ್ಕೊಂಡು ಬಂದಿದ್ದಾರೆ. ನೋಡಿ, ಆ ಒಂದು ದಿನದ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಕ್ಕಂಥದ್ದು ಅಥವಾ ಒಂದು ಕಲಾವಿದರ ತಂಡವನ್ನು ಕರೆಸಿ ಒಂದು ನಮ್ಮ ನಗರದ ಜನತೆಗೆ ಒಂದು ಮನರಂಜನೆಯನ್ನು ಅನುಭವಿಸ್ತಕ್ಕಂಥ ಒಂದು ವಾತ ವೇದಿಕೆಯನ್ನು ಮಾಡ್ತಕ್ಕಂಥದ್ದು ಒಂದು ದಿನ ಮಾಡೋದಾದರೂ ಅದು ದೊಡ್ಡ ಸವಾಲೇ ಸರಿ. ಆದರೆ ಎಂಟೊಂಬತ್ತು ದಿನಗಳು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ಆರ್ಥಿಕ ಹಿನ್ನಡೆ ಅನುಭವಿಸ್ತಕ್ಕಂಥ ವಿಚಾರ ಇದ್ದೇ ಇದೆ.
ಕಾಲ ಇತ್ತು
ಆದರೆ ಇದನ್ನೆಲ್ಲ ಈ ಸಂಪನ್ಮೂಲಗಳ ಕ್ರೋಢೀಕರಣ ಕಷ್ಟದಷ್ಟು ಬೆಟ್ಟದಷ್ಟು ಕಷ್ಟ ಇದ್ದರೂ ಕೂಡ ಇದನ್ನೆಲ್ಲ ಸವಾಲಾಗಿ ಸ್ವೀಕರಿಸಿ ಪ್ರತಿ ವರ್ಷ ಈ ಸಮಿತಿಯ ಜವಾಬ್ದಾರಿಯನ್ನು ಯಾರು ತಗೊಂಡಿದ್ದಾರೆ, ಪ್ರತಿ ವರ್ಷ ಅವರು ಎದ್ದು ಯಾವುದಕ್ಕೂ ಕೂಡ ಕೊರತೆ ಬರದಂಥ ರೀತಿಯಲ್ಲಿ ಅವರು ನಿಭಾಯಿಸಿಕೊಂಡು ಬಂದಿದ್ದಾರೆ.
ಸರ್. ಆ ಸಂದರ್ಭದಲ್ಲಿ ನಾಟಕಗಳು ಅಥವಾ ಮಂಗಳೂರಿನಿಂದ ಬರತಕ್ಕಂಥ ಈ ಪ್ರತಿಭೆಗಳು ಅದೆಲ್ಲ ಆವಾಗ್ಲಿಂದನೇ ಬರ್ತಾ ಕರೆಸ್ತಾ ಇದ್ರೆ ಸರ್, ಸಾರ್ವಜನಿಕರು ಸಾಕಷ್ಟು ಸಂಖ್ಯೆಯಲ್ಲಿ ಸೇರ್ತಾ ಇದ್ರ ಅಂತೇಳಿ ಆ ಸಂದರ್ಭದಲ್ಲಿ?
ಖಂಡಿತವಾಗಲೂ ಅಲ್ಲಿ ಆ ಕಾಲದಲ್ಲಿ ನನಗೆ ಯೋಚನೆ ಇದೆ, ನಾವೆಲ್ಲ ನಮ್ಮ ಶಾಲಾ ದಿನಗಳಿಂದಲೂ ಕೂಡ ನಾನು ನೋಡ್ಕೊಂಡು ಬರ್ತಾ ಇದ್ದೇನೆ. ಆ ಕಾಲದಲ್ಲಿ ತಮ್ಗೆ ಈಗಲೇ ಹೇಳಿದೆ, ಯಾವುದೇ ಒಂದು ಮಾಧ್ಯಮ ಅಂತ ಹೇಳಿದ್ರೆ ಈಗ ಮನೋರಂಜನೆಗೆ ಒಂದು ಮಾಧ್ಯಮ ಬೇಕಲ್ಲ, ಆ ಮನೋರಂಜನೆಗೋಸ್ಕರ ಈಗ ಒಂದು ಸಿನಿಮಾವನ್ನು ನೋಡಬೇಕಂದ್ರೂ ಕೂಡ ಮೈಸೂರಿಗೋ ಅಥವಾ ಮಂಗಳೂರಿಗೋ ಹೋಗ್ಬೇಕು ಅಂತ ಕಾಲ ಇತ್ತಾಗ. ಆ ಸಂದರ್ಭದಲ್ಲಿ ಇವರು ಎಂಟೊಂಬತ್ತು ದಿನ ಎಂಥ ಕಾರ್ಯಕ್ರಮಗಳು ಮಾಡ್ತಾ ಇದ್ರು ಅಂತಂದ್ರೆ, ಈಗ ಸುತ್ತಮುತ್ತಲು ಈಗ ಮಂಗಳೂರಿಂದ ನಮ್ಮ ಸಂಸ್ಕೃತಿನ ಬಿಂಬಿಸ್ತಕ್ಕಂಥ, ನಮ್ಮ ಶ್ರೀಮಂತ ಸಂಸ್ಕೃತಿಯನ್ನ ಬಿಂಬಿಸ್ತಕ್ಕಂಥ ವಿಚಾರಗಳಿದೆಯಲ್ಲ, ಈಗ ಮಂಗಳೂರಿನಿಂದ ಯಕ್ಷಗಾನದ ತಂಡವೇ ಇರ್ಬೋದು, ಅಥವಾ ಬೆಂಗಳೂರು, ಮೈಸೂರು, ಶಿವಮೊಗ್ಗ ಕಡೆಯಿಂದ ಈ ಹಾಡು ಗಳನ್ನು, ಈ ಸಂಗೀತ ಕಚೇರಿಯನ್ನು ನಡೆಸ್ತಕ್ಕಂಥ ತಂಡಗಳನ್ನೇ ತಂಡಗಳೇ ಇರ್ಬೋದು, ಅಥವಾ ವಿವಿಧ ನಮ್ಮ ಭರತನಾಟ್ಯದ ತಂಡಗಳೇ ಇರ್ಬೋದು, ಅಥವಾ ಕೆಲವೊಂದು ಮಕ್ಕಳಿಗೆ ಇಷ್ಟ ಇಷ್ಟ ಆಗ್ತಕ್ಕಂಥ ಈ ಮ್ಯಾಜಿಕ್ ಶೋಗಳೇ ಇರ್ಬೋದು, ಅಥವಾ ಇಂಥ ಹತ್ತು ಹಲವಾರು ವಿಚಾರಗಳು, ಹರಿಕತೆಗಳು ಇರ್ಬೋದು. ಇಂಥದನ್ನೆಲ್ಲ ಆಯೋಜನೆ ಮಾಡ್ತಿದ್ರಿಂದ ಆಗ ಎಲ್ಲಿಯೂ ನಮಗೆ ಮನೋರಂಜನೆ ಅಂತಕ್ಕಂಥದ್ದು ಈಗಾಗಲೇ ನಿಮ್ಗೆ ಹೇಳಿದ್ದೀನಿ ನಾನು. ವಿರಾಜಪೇಟೆಯಲ್ಲಿ ಇದೊಂದೇ ಜಾಗದಲ್ಲಿ ಅದೊಂದು ಕೇಂದ್ರ ಆಗಿತ್ತು ಅದು. ಅದರಿಂದ ಎಲ್ಲರೂ ತುಂಬುತ್ತಾ ಇದ್ರು. ಮತ್ತು ಹೆಚ್ಚಿನ ಅಂಶ ಈಗ ಮಳೆ ಬಿಡ್ತಕ್ಕಂಥ ಸಂದರ್ಭದಲ್ಲಿ, ಈ ಸೆಪ್ಟೆಂಬರ್ ಸಂದರ್ಭದಲ್ಲಿ ಬರ್ತಾ ಇತ್ತು. ಆಗ ಒಂದು ಸುಸಜ್ಜಿತವಾದಂಥ ಅವರು ಮಳೆ ನೀರು ಈ ಯಾರು ಇದನ್ನು ಏನು ಆ ಕಾರ್ಯಕ್ರಮಗಳಿಗೆ ಬರ್ತಾರೆ ಪ್ರೇಕ್ಷಕರು, ಅವ್ರಿಗೆ ತೊಂದರೆ ಆಗದಂಥ ರೀತಿಯಲ್ಲಿ ಆಗಿನ ಕಾಲದಿಂದನೇ ಆ ಟಾರ್ಪಾಲನ್ನು ಹಾಕಿ ಅವರಿಗೆ ಒಳ್ಳೆ ಆಸನದ ವ್ಯವಸ್ಥೆಗಳು ಇದನ್ನೆಲ್ಲ ಮಾಡಿಕೊಂಡು ತುಂಬ ಶ್ರಮವಹಿಸಿ ಈ ಸಮಿತಿ ಮಾಡಿಕೊಂಡು ಬಂದಿದೆ. ಈಗಲೂ ಕೂಡ ರವೀಂದ್ರ ಕಾಮತ್ ಅವರ ನೇತೃತ್ವದಲ್ಲಿ ಅತ್ಯಂತ ಅದ್ಧೂರಿಯಾಗಿ ನಡೆಸ್ತಕ್ಕಂಥ ಯೋಜನೆಗಳನ್ನು ಕೂಡ ಅವರು ಹಾಕ್ಕೊಂಡಿದ್ದಾರೆ.
ಸರ್, ಹಾಗಾಗಿ ಬಸವೇಶ್ವರ ದೇವಾಲಯದಕ್ಕೆ ಒಂದು ಇತಿಹಾಸನೇ ಇದೆ.
ಖಂಡಿತ
ಬ್ರಿಟಿಷ್ ಕಾಲದಿಂದನೂ ಕೂಡ ಇದು ನಡ್ಕೊಂಡು ಬಂದಿದೆ, ಈಗಲೂ ಕೂಡ ಮುಂದುವರಿತಿದೆ.
ಖಂಡಿತ ಹೌದು.
ಸರ್, ಈಗ ನಾವು ಗೌರಿ ಗಣೇಶ ಹಬ್ಬದ ಒಂದು ಸಂಭ್ರಮದಲ್ಲಿದ್ದೀವಿ. ತಾವು ಕೊಡಗು ಧ್ವನಿ ಮೂಲಕ ಜನರಿಗೆ ಏನೊಂದು ಸಂದೇಶ ಕೊಡ್ಬೋದು ಅಂತೇಳಿ ಸರ್?
ಇಲ್ಲ, ನಾವು ಇದನ್ನು ಇಷ್ಟು ಅದ್ಧೂರಿಯಾಗಿ ಇಡೀ ನಗರದ ಮತ್ತು ಕೊಡಗು ಜಿಲ್ಲೆಯ ಹಲವಾರು ರಾಜ್ಯದ ಹಲವಾರು ಭಾಗಗಳಿಂದ ಭಕ್ತಾದಿಗಳು ಬರ್ತಾರೆ ಇಲ್ಲಿಗೆ. ಮತ್ತು ಇದನ್ನು ಈ ಸಮಿತಿ ಆಯೋಜನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹಲವಾರು ಸವಾಲುಗಳಿದೆ. ಮುಖ್ಯವಾಗಿ ಆರ್ಥಿಕವಾಗಿ ನಾವೆಲ್ಲರೂ ಅವ್ರ ಜೊತೆ ಇರಬೇಕು ಅಂತ ಹೇಳ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದರೆ, ಈಗ ನೋಡಿ, ನಮಗೆ ಇಂತಹ ಒಂದು ಅದ್ಭುತವಾದಂಥ ವಿಚಾರ ಏನಿದೆ, ಒಂದು ಈ ಊರಿನ ಹಬ್ಬ ಏನಿದೆ, ಇದನ್ನು ಅವರು ನಡೆಸ್ತಕ್ಕಂಥ ಸಂದರ್ಭದಲ್ಲಿ ನಾನು ನೋಡಿದ್ದೇನೆ, ಈ ಸಮಿತಿಯವರು ಈ ದಶಕಗಳಿಂದ ಅವರ ಅವರು ಇಷ್ಟು ಶ್ರಮಪಟ್ಟು ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಹೆಚ್ಚಿನ ಅಂಶ ಅವರ ವೈಯಕ್ತಿಕ ಹಣವೇ ಅಲ್ಲಿ ಅಲ್ಲಿಗೆ ವಿನಿಯೋಗ ಆಗ್ತಾ ಇದೆ. ಅವರು ಅವರ ಸಮಯವನ್ನು ಇದಕ್ಕೆ ವಿನಿಯೋಗ ಮಾಡ್ತಾ ಇದ್ದಾರೆ. ಅವರು ಅವರ ಸಂಪೂರ್ಣವಾದಂಥ ಒಂದು, ನಾನು ನೋಡ್ತಾ ಬಂದಿದ್ದೇನೆ, ಒಂದು ತಿಂಗಳ ಕಾಲ ಅವರು ಬೇರೆ ಯಾವುದೇ ಅವರ ವೈಯಕ್ತಿಕ ಕೆಲಸಗಳನ್ನೆಲ್ಲ ಬದಿಗಿಟ್ಟು ಅವರು ಇದೇ ಒಂದು ಕೆಲಸದಲ್ಲಿ ತೊಡಗಿಸ್ಕೊಳ್ತಾರೆ. ಆದ್ದರಿಂದ ನಾವು ಆದಷ್ಟು ನಮ್ಮ ಕೈಲಾ ಕೈಲಾದಷ್ಟು ಅಥವಾ ಶಕ್ತಿ ಮೀರಿ ನಾವು ಆರ್ಥಿಕವಾಗಿ ಈ ಏನು ಇವರಿಗೆ ಸಹಾಯವನ್ನು ಮಾಡಬೇಕು, ಇವರಿಗೆ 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 ಬಲವನ್ನು ತುಂಬಬೇಕು ಅಂತ ಹೇಳ್ತಕ್ಕಂಥ ವಿಚಾರವನ್ನು ಹೇಳ್ತಾ, ಮತ್ತು ಇಂದಿನ ಒಂದು ಇವತ್ತಿನ ಒಂದು ಈ ಸಂಭ್ರಮದ ವಾತಾವರಣ ಏನಿದೆ ಇದಕ್ಕೆ ಕಾರಣಕರ್ತರಾದಂಥ ಇವತ್ತಿನ ಸಮಿತಿಗೂ ಅಷ್ಟೇ, ಮತ್ತೆ ಹಿಂದೆ ದಶಕಗಳಿಂದ ದುಡ್ಕೊಂಡು ಬಂದಂಥ ಎಲ್ಲರಿಗೂ ಕೂಡ ನಾನು ಅಭಿನಂದನೆಗಳ ಜೊತೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ಪ್ರಿಯ ವೀಕ್ಷಕರೇ, ಗೌರಿ ಗಣೇಶ ಉತ್ಸವ ಇವತ್ತು ನಾಡಹಬ್ಬವಾಗಿ ಮೈಸೂರಲ್ಲಿ ದಸರಾ ಯಾವ ರೀತಿ ನಡೀತದೆ ಅದೇ ರೀತಿಯಲ್ಲಿ ವಿರಾಜಪೇಟೆ ನಗರದಲ್ಲೂ ಕೂಡ ನಡೀತಾನೆ ಬರ್ತಾ ಇದೆ. ಇದಕ್ಕೊಂದು ಇತಿಹಾಸ ಇರೋದನ್ನು ಕೂಡ ನಮ್ಮ ಸಂಕೇತ್ ಭವನವರು ನಾಡಿನ ಜನತೆಗೆ ಕೊಡಗು ಧ್ವನಿ ಮೂಲಕ ನೀಡಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು.
ಧನ್ಯವಾದ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.